ಕಬ್ಬಿನ ಬೆಳೆಗೆ ಬೆಲೆ ನಿಗದಿಗೆ ರೈತರ ಹೋರಾಟ, ಕಟ್ಟೆಯೊಡೆದ ಕಿಚ್ಚು, ರೈತ ಹೋರಾಟಕ್ಕೆ ವಕೀಲರ ಸಂಘ, ವಿದ್ಯಾರ್ಥಿಗಳ ಸಾಥ್, ಪ್ರತಿಭಟನೆಗೆ ಜೊತೆಯಾದ ವಿಜಯೇಂದ್ರ, ಕಲ್ಲು ತೂರಾಟ, ಲಾಠಿ ಚಾರ್ಜ್, ಕಾರ್ಖಾನೆ ಮಾಲೀಕರು ಮತ್ತು ರೈತರ ಜೊತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆ, ಕೇಂದ್ರಕ್ಕೆ ನಿಯೋಗ ಹೋಗೋಕೆ ತೀರ್ಮಾನ, 1 ಟನ್ ಕಬ್ಬಿಗೆ 3,300 ರೂಪಾಯಿ ನಿಗದಿ, ರೈತರ ಸಂಭ್ರಮಾಚರಣೆ. ಇದು ರಾಜ್ಯದ ಈ ವಾರದ ಪ್ರಮುಖ ಬೆಳವಣಿಗೆ. ಆದರೆ ರಾಷ್ಟ್ರಮಟ್ಟದಲ್ಲಿ ಹರಿಯಾಣದಲ್ಲಿ 25 ಲಕ್ಷ ಮತಗಳ ಕಳವು ವಿಧಾನಸಭೆ ಚುನಾವಣೆಯಲ್ಲಿ ಆಗಿದೆ ಅಂತ ರಾಹುಲ್ ಗಾಂಧಿ ಅವರು ದಾಖಲೆ ಸಹಿತ ಆರೋಪ ಮಾಡಿದ್ದು, ಸುದ್ದಿಗೋಷ್ಠಿಯಲ್ಲಿ ಹೇಗೆ ಮತಗಳ್ಳತನ ಆಗಿದೆ ಅನ್ನೋದರ ವಿವರವನ್ನ ಮುಂದಿಟ್ಟಿದ್ದಾರೆ. ಈ ನಡುವೆ ಬಿಹಾರ ಚುನಾವಣೆಯ ಮೊದಲ ಹಂತದಲ್ಲಿ ದಾಖಲೆಯ ಮತದಾನ ಆಗಿದ್ದು, ಇಲ್ಲೂ ಮತಗಳ್ಳತನದ ಆರೋಪ ಕೇಳಿಬಂದಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಕಬ್ಬು ಬೆಳೆಗೆ ಬೆಲೆ ನಿಗದಿಗೆ ಆಗ್ರಹಿಸಿ ಕಳೆದ ವಾರ ಆರಂಭ ಆಗಿದ್ದ ರೈತರ ಪ್ರತಿಭಟನೆ ಈ ವಾರ ತೀವ್ರ ಸ್ವರೂಪವನ್ನು ಪಡ್ಕೊಳ್ತು. ರಸ್ತೆ ಹೆದ್ದಾರಿ ತಡೆದು ಬಾರ್ಕೋಲ್ ಚಳವಳಿ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ರೈತರು ಪ್ರತಿಭಟನೆಯನ್ನ ನಡೆಸಿದ್ರು. ಇದೆಲ್ಲ ಹೋರಾಟದ ಕೇಂದ್ರ ಆಗಿದ್ದೇನು ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದ ಹತ್ತರಕಿ ಕ್ರಾಸ್. ಎಲ್ಲಾ ಜಿಲ್ಲೆಗಳ ರೈತರು ಇಲ್ಲಿ ಸಾಗರೋಪಾದಿಯಲ್ಲಿ ಬಂದ್ ಸೇರಿದ್ರು. ನಿನ್ನೆ ಬೆಳಗಾವಿ ಬಂದ್ಗೂ ಕೂಡ ಕರೆಯನ್ನ ಕೊಡಲಾಗಿತ್ತು. ಕ್ರಮೇಣ ಎಲ್ಲ ಜಿಲ್ಲೆಗಳಿಗೂ ಹೋರಾಟ ವ್ಯಾಪಿಸಿತ್ತು. ನಿನ್ನೆ ಹೋರಾಟದ ನಿರ್ಣಾಯಕ ದಿನ ಆಗಿತ್ತು. ರೈತರು ಡೆಡ್ಲೈನ್ ಅನ್ನ ಕೊಟ್ಟಿದ್ರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮ್ಯಾರಥಾನ್ ಸಭೆಗಳನ್ನ ನಡೆಸಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮೊದಲಿಗೆ ಸಭೆ ನಡೆಸಿದ್ರು, ನಂತರ ರೈತರ ಜೊತೆ ಕೂಡ ಮಾತಾಡಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರು ಬೆಂಬಲ ಬೆಲೆ ಹಾಕಿ 3,200 ರೂಪಾಯಿ ಕೊಡೋಕೆ ಮಾತ್ರ ಒಪ್ಪಿಗೆ ಕೊಟ್ಟರು. ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿರುವ FRP ಅನ್ನ ಕೊಡೋಕೆ ಸಾಧ್ಯ ಇಲ್ಲ, ಸರ್ಕಾರಗಳೇ ರೈತರ ಮನವಿಗೆ ಸ್ಪಂದಿಸಲಿ ಅಂತ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳಿದ್ರು. ಇತ್ತ ರೈತರು ಹೆಚ್ಚಿನ ದರಕ್ಕೆ ಪಟ್ಟು ಹಿಡಿದ್ರು. ಸರ್ಕಾರ 50 ರೂಪಾಯಿ ಕೊಡುತ್ತೆ, ನೀವು ಹೆಚ್ಚುವರಿಯಾಗಿ 50 ರೂಪಾಯಿ ಕೊಡಿ ಅಂತ ಮುಖ್ಯಮಂತ್ರಿಗಳು ಮಾಲೀಕರ ಮುಂದೆ ತಿಳಿಸಿದ್ರು. ಆದ್ರೆ ಇದಕ್ಕೆ ಮಾಲೀಕರು ಒಪ್ಪಲಿಲ್ಲ. ಒಂದು ಹಂತದಲ್ಲಿ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಲೀಕರ ಮೇಲೇನೆ ಗರಂ ಆದ್ರು. ನಿರಾಣಿ ಮತ್ತಿತರ ಮಾಲೀಕರು ಯಾವ ಕಾರಣಕ್ಕೂ 50 ರೂಪಾಯಿ ಹೆಚ್ಚುವರಿ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಒಪ್ಪದಂತ ಸಿದ್ದರಾಮಯ್ಯನವರು ಕೊಡ್ಲೇಬೇಕು ಅನ್ನೋ ತಾಕೀತ್ ಮಾಡಿದ್ರು ಅನ್ನುವ ಮಾಹಿತಿಗಳಿದೆ. ಅಂತಿಮವಾಗಿ ಪ್ರತಿ ಟನ್ ಕಬ್ಬಿಗೆ ಸರ್ಕಾರದಿಂದ 50 ರೂಪಾಯಿ ಮತ್ತು ಕಾರ್ಖಾನೆ ಕಡೆಯಿಂದ 50 ರೂಪಾಯಿ ಸೇರಿ ಒಟ್ಟು 3,300 ರೂಪಾಯಿ ನೀಡುವ ಘೋಷಣೆಯನ್ನ ಮಾಡಲಾಗಿದೆ. ಘೋಷಣೆ ಹೊರಬೀಳ್ತಾ ಇದ್ದಂತೆ ರೈತರು ಸಂಭ್ರಮಾಚರಣೆ ನಡೆಸಿದ್ರು. ಈ ಸಭೆಯ ಸಂದರ್ಭ ಕೆಲವು ವಿಚಾರಗಳು ಚರ್ಚೆ ಆದ್ವು. ಅಸಲಿಗೆ ಕಬ್ಬಿಗೆ ಬೆಲೆ ನಿಗದಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರದ ಬಳಿ ಇಲ್ವೇ ಇಲ್ಲ, ಅದಿರೋದು ಕೇಂದ್ರ ಸರ್ಕಾರದ ಬಳಿಯಲ್ಲಿ. ಅದು MRPನೇ ಆಗಿರಲಿ ಅಥವಾ ನ್ಯಾಯಯುತ ಬೆಲೆ ಅಂತ ಕರೆಯುವ FRPನೇ ಆಗಿರಲಿ. ಇಲ್ಲಿ ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಸಂಪರ್ಕ ಸೇತುವೆಯಾಗಿ ಸೀಮಿತವಾಗಿ ಕೆಲಸವನ್ನ ಮಾಡಬಹುದಷ್ಟೇ. ಇದಕ್ಕೆ ರಾಜ್ಯಕ್ಕಿಂತ ಹೆಚ್ಚು ಕೇಂದ್ರ ಸರ್ಕಾರ ಮತ್ತು ಸಚಿವರು ಸ್ಪಂದಿಸಬೇಕಾಗಿತ್ತು. ಆದರೆ ವಿಜೇಂದ್ರ ಅವರು ರಾಜ್ಯದ ಮೇಲೇನೆ ಗೂಬೆ ಕುರಿಸಿ ರೈತ ಹೋರಾಟದಲ್ಲಿ ಭಾಗಿಯಾದರು. ಅವರದ್ದೇ ಪಕ್ಷದ ಹಲವು ನಾಯಕರ ಸಕ್ಕರೆ ಕಾರ್ಖಾನೆಗಳಿವೆ, ಆದರೆ ಈ ಬಗ್ಗೆ ಅವರದ್ದು ದಿವ್ಯ ಮೌನ. ಇನ್ನು ಪ್ರಹ್ಲಾದ್ ಜೋಶಿ ಅವರಂತೂ ಇದರಲ್ಲಿ ಕೇಂದ್ರದ ಪಾಲು ಏನೂ ಇಲ್ಲ ಅಂತ ಹೇಳಿದ್ರು. ಉಳಿದ ಬಿಜೆಪಿ ನಾಯಕರ ಮಾತುಗಳು ಇದೇ ಧಾಟಿಯಲ್ಲಿತ್ತು.
ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇಂದ್ರದ ಜವಾಬ್ದಾರಿ ಬಗ್ಗೆ ಮಾತಾಡಿದ್ದಾರೆ. ಕೇಂದ್ರದ ಅವೈಜ್ಞಾನಿಕ ನೀತಿ ಬಗ್ಗೆ ಮಾತನಾಡೋಕೆ ಸರ್ವಪಕ್ಷ ಸಭೆಯನ್ನ ಕರೆದೊಯ್ಯೋಕೆ ಸಿಎಂ ತೀರ್ಮಾನವನ್ನ ಮಾಡಿದ್ದಾರೆ. ಈ ಒಟ್ಟು ಚಳುವಳಿಯಲ್ಲಿ, ಹೋರಾಟದಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಮೊದಲನೇದಾಗಿ ರೈತರು ನಿರಂತರವಾಗಿ ನಡೆಸಿದ ಹೋರಾಟ ಮತ್ತು ತೋರಿದ ಸಂಯಮ ಮತ್ತು ಶಾಂತಿ. ಕೊನೆ ದಿನ ಅಂತಂದ್ರೆ ನಿನ್ನೆ ಆಕ್ರೋಶ ಹೆಚ್ಚಾಗಿ ಕಲ್ಲು ತೂರಾಟ ನಡೆದ ತಕ್ಷಣ ರೈತ ಮುಖಂಡರು ಸ್ಥಳಕ್ಕೆ ತೆರಳಿ ರೈತರನ್ನ ಚದುರಿಸಿ ಪರಿಸ್ಥಿತಿಯನ್ನ ತಹಬದಿಗೆ ತರುವ ಪ್ರಯತ್ನವನ್ನ ಮಾಡಿದ್ರು. ಹೋರಾಟದ ಆರಂಭದಲ್ಲೇ ವಿಷ ಸೇವಿಸೋರು, ಗಲಾಟೆ ಎಬ್ಸೋರು, ಪಕ್ಷಗಳ ಪರವಾಗಿ ಬ್ಯಾಟ್ ಬೀಸೋರು, ವೈಯಕ್ತಿಕ ದಾಳಿಯನ್ನ ನಡೆಸೋರು ಇಲ್ಲಿ ಬರಲೇಬೇಡಿ ಎನ್ನುವ ಮಾತಾಡಿದ್ರು. ಎರಡನೇದು, ಈ ಎಲ್ಲ ಒಳ್ಳೆ ಕೆಲಸದ ಜೊತೆ ನೆರೆದ ರೈತರು ತಮ್ಮ ಸಮಸ್ಯೆಯ ವ್ಯಾಪ್ತಿ ಮತ್ತು ಅದರ ಉತ್ತರದಾಯಿತ್ವ ನಿರ್ಧಾರ ಮಾಡುವಲ್ಲಿ ವಿಫಲರಾದರು. ಬಹುತೇಕ ಕೊನೆ ದಿನದವರೆಗೆ ಈ ಸಮಸ್ಯೆಗೆ ಯಾರ ಕಾರಣ ಮತ್ತು ಏನ್ ಕಾರಣ, ಇದಕ್ಕೆ ಕೇಂದ್ರ ಸರ್ಕಾರ ಕಾರಣನೋ ರಾಜ್ಯ ಸರ್ಕಾರ ಕಾರಣನೋ ಅನ್ನೋ ಸ್ಪಷ್ಟತೆಯೇ ಇದ್ದಂತಿರಲಿಲ್ಲ. ಮೂರನೇದು, ಪೊಲೀಸರ ಸಂಯಮ. ತಮ್ಮ ಮೇಲೆ ಕಲ್ಲು ತೂರಾಟ ನಡೆದು ಕೈ ಮುರ್ಕೊಂಡು ಪೆಟ್ಟಾದ್ರೂ ಕೂಡ ಲಾಠಿಯನ್ನ ಬೀಸದೆ ರೈತರ ಜೊತೆ ಶಾಂತಿಯುತವಾಗಿ ಪೊಲೀಸರು ವರ್ತಿಸಿದ್ರು. ಈ ಮೂಲಕ ಆಗಬಹುದಾಗಿದ್ದ ಅನಾಹುತವನ್ನ ಒಂದರ್ಥದಲ್ಲಿ ತಡೆದ್ರು. ಇದರ ಜೊತೆ ಪ್ರಭುತ್ವವೊಂದು ಯಾವುದೇ ಹೋರಾಟಗಾರರ ಜೊತೆ ಹೇಗೆ ನಡ್ಕೊಂಡು ಸಮಸ್ಯೆಗೆ ಸ್ಪಂದಿಸಬಹುದು ಅನ್ನೋದನ್ನ ಈ ಸಂದರ್ಭದಲ್ಲಿ ತೋರಿಸಿದ್ರು. ನಾಲ್ಕನೇದು, ಸಿದ್ದರಾಮಯ್ಯನವರು. ಸುಮ್ಮನೆ ಅವರನ್ನ ರೈತರಾಮಯ್ಯ, ಅನ್ನರಾಮಯ್ಯ ಅಂತ ಕರೆಯೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅದಕ್ಕೆ ಅವರು ನಿಜವಾಗಿಯೂ ಅರ್ಹರು ಅಂತಾನೆ ಅನ್ಸುತ್ತೆ. ಕಾರ್ಪೊರೇಟ್ ಕಂಪನಿಗಳ ನಿಲ್ಲುವ ಇವತ್ತಿನ ಅನೇಕ ಜನಪ್ರತಿನಿಧಿಗಳ ನಡುವೆ ಅವರು ರೈತರು ಮತ್ತು ದಮನಿತರ ಜೊತೆ ನಿಂತಿದ್ದೇ ಹೆಚ್ಚು. ನಿನ್ನೆ ಅವರು ನಡೆಸಿದ ಮ್ಯಾರಥಾನ್ ಸಭೆ ಸುಮಾರು 7 ಗಂಟೆಗಳ ಕಾಲ ಎರಡೂ ಕಡೆ ಸಮಸ್ಯೆಯನ್ನ ಆಲಿಸಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡೋಕೆ ಒಪ್ಪದೆ ಪಟ್ಟು ಹಿಡಿದಾಗ್ಲೂ ಕೂಡ ಸಿದ್ದರಾಮಯ್ಯನವರು ಬಗ್ಲಿಲ್ಲ. ಒಂದ್ ಹಂತದಲ್ಲಿ ತೀವ್ರ ಸಿಟ್ಟಿಗೆದ್ದಂತ ಸಿದ್ದರಾಮಯ್ಯನವರು ಸರ್ಕಾರದ ಸಹಕಾರ ಬೇಡವಾ ಅಂತ ದಂಡ ಹಿಡಿದವರಂತೆ ಕೊಡ್ಲೇಬೇಕು ಅನ್ನೋ ತಾಕೀತ್ ಮಾಡಿದ್ರು. ಅದರ ಜೊತೆ ಸರ್ಕಾರವೂ ಕೂಡ 50 ರೂಪಾಯಿ ಕೊಡೋಕೆ ಒಪ್ಪಿದ್ರು. ಆದರೆ ಈ ಹೋರಾಟ ಈ ಹಂತ ತಲುಪದಂತೆ ಮೊದಲೇ ಇದರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಬಹುದಿತ್ತು. ಸರ್ಕಾರ ವಿಳಂಬ ಮಾಡ್ತು ಅನ್ನೋದಂತೂ ನಿಜ. ದೇವನಹಳ್ಳಿಯಲ್ಲಿ ರೈತರು ಹೋರಾಟ ನಡೆಸಿದಾಗಲೂ ಕೂಡ ಸಿದ್ದರಾಮಯ್ಯನವರು DK Shivakumar ಹಾಗೇನೆ MB ಪಾಟೀಲ್ರ ವಿರೋಧದ ಹೊರತಾಗಿನೂ ರೈತರ ಪರವಾಗಿ ನಿಂತ್ಕೊಂಡ್ರು. ಈಗಲೂ ಅದನ್ನೇ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ 3 ಕೃಷಿ ಕಾಯ್ದೆಗಳ ವಿರುದ್ಧ ಸಾವಿರಾರು ರೈತರು ವರ್ಷಗಟ್ಟಲೆ ರಸ್ತೆ ಮೇಲೆ ಮಲಗಿದ್ದಾಗ ಅವರಿಗೆ ಕೊಡಬಾರದ ಹಿಂಸೆಯನ್ನ ಕೇಂದ್ರ ಸರ್ಕಾರ ಕೊಡ್ತು. ನೂರಾರು ರೈತರು ರಸ್ತೆಯಲ್ಲೇ ಪ್ರಾಣ ಬಿಟ್ರು. ಅವರನ್ನ ಖಲಿಸ್ತಾನಿಗಳು, ದೇಶದ್ರೋಹಿಗಳು ಅಂತ ಕರೆಯಲಾಯಿತು. ಕನಿಷ್ಠ ಮಾನವೀಯತೆಯನ್ನು ಬಿಜೆಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ತೋರ್ಲಿಲ್ಲ. ಈಗ ತಾವು ರೈತರ ಪರ ಅನ್ನೋದ್ರಲ್ಲಿ ಕನಿಷ್ಠ ನೈತಿಕತೆಯೂ ಕಾಣೋದಿಲ್ಲ. ಎಲ್ಲಾ ಕಾಲಕ್ಕೂ ಕಾರ್ಪೊರೇಟ್ ಪರ ನಿಲ್ಲುವ ಮೋದಿ ಮತ್ತು ಬಿಜೆಪಿಯವರ ಮೊಸಳೆ ಕಣ್ಣೀರು ಮತ್ತು ಕಾಳಜಿ ಹೈಟ್ ಆಫ್ ಹಿಪೋಕ್ರಸಿ. ಐದನೇದು, ಬಲ ಕಳೆದುಕೊಂಡಿರುವ ರೈತ ಸಂಘಟನೆಗಳು ಮತ್ತು ಹೋರಾಟ. ಕಬ್ಬಿಗೆ ಬೆಲೆ ನಿಗದಿ, ತೂಕದ ಸಮಸ್ಯೆ ಮತ್ತಿತರ ಎಲ್ಲ ಸಮಸ್ಯೆಗಳು ಇವತ್ತಿನದಲ್ಲ, ಮತ್ತೀಗ ಸಿಕ್ಕಿರೋದು ತಾತ್ಕಾಲಿಕ ಪರಿಹಾರ ಮಾತ್ರ.
ಕಬ್ಬು ಕಟಾವಿಗೆ ಬಂದಿದೆ, ಈಗ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ಆದರೆ ಸಮಸ್ಯೆಗೆ ಬೇಕಾಗಿದ್ದು ಶಾಶ್ವತ ಪರಿಹಾರ. ಅದಕ್ಕೆ ಬೇಕಾಗಿದ್ದು ದೊಡ್ಡ ಚಳುವಳಿ. ಆ ಮೂಲಕ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕಿದೆ. ಆ ಮಟ್ಟಿಗಿನ ರೈತ ಹೋರಾಟ ಮತ್ತು ನಾಯಕತ್ವದ ಕೊರತೆ ರಾಜ್ಯ ರೈತ ವಲಯದಲ್ಲಿದೆ. ರೈತರಿಗೆ ಸ್ಪಷ್ಟ ಮಾಹಿತಿಯನ್ನು ತಿಳಿಸೋದರ ಜೊತೆಗೆ ಸಮಸ್ಯೆಗೆ ಪರಿಹಾರವನ್ನು ವೈಜ್ಞಾನಿಕವಾಗಿ ಹುಡುಕುವ ಕೊರತೆ ಕೂಡ ಎದ್ದು ಕಾಣ್ತಿದೆ. ಒಟ್ನಲ್ಲಿ ರೈತರಿಗೆ ಈ ಬಾರಿ ಕಬ್ಬು ಸಿಹಿಯಾಗಿದೆ. ಆದರೆ ಈ ಸಿಹಿಯನ್ನ ಮುಂದೆಯೂ ಉಳಿಸೋದಕ್ಕೆ ದೊಡ್ಡ ಚಳವಳಿಯ ಅಗತ್ಯವಂತೂ ಇದೆ. ರಾಷ್ಟ್ರಮಟ್ಟದಲ್ಲಿ ರಾಹುಲ್ ಗಾಂಧಿಯವರ ಹೈಡ್ರೋಜನ್ ಬಾಂಬ್ ಈ ವಾರ ಸ್ಫೋಟಗೊಳ್ತು. 2024ರ ಕೊನೆ ಭಾಗದಲ್ಲಿ ನಡೆದ ಹರಿಯಾಣ ಚುನಾವಣೆಯಲ್ಲಿ 25 ಲಕ್ಷಗಳ ಮತಗಳವು ಆಗಿದೆ ಅನ್ನೋ ಗಂಭೀರ ಆರೋಪವನ್ನ ರಾಹುಲ್ ಗಾಂಧಿಯವರು ಅಂಕಿ ಅಂಶಗಳ ಸಹಿತ ಬಯಲು ಮಾಡಿದ್ರು. ಬ್ರೆಜಿಲ್ ಮಹಿಳೆಯೊಬ್ಬರ ಫೋಟೋವನ್ನ ತೋರಿಸಿ ಆಕೆಯ ಹೆಸರಲ್ಲಿ ಹರಿಯಾಣ ಚುನಾವಣೆಯಲ್ಲಿ ನಕಲಿ ಐಡಿ ಬಳಸಿ 10 ಮತಗಟ್ಟೆಗಳಲ್ಲಿ 22 ಬಾರಿ ಮತ ಚಲಾಯಿಸಿದ್ದಾರೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಇಂಥದ್ದೇ ವಿಧಾನವನ್ನ ಬಳಸಿಕೊಂಡು ಹರಿಯಾಣದಲ್ಲಿ 25 ಲಕ್ಷ ಜನ ನಕಲಿ ಮತವನ್ನ ಚಲಾಯಿಸಿದ್ದಾರೆ ಅಂತ ಹೇಳಿದ್ದಾರೆ. ಹರಿಯಾಣದಲ್ಲಿ 25 ಲಕ್ಷ ಮತಗಳು ನಕಲಿ ಅನ್ನೋದಕ್ಕೆ ತಮ್ಮ ಬಳಿ ದೃಢವಾದ ಪುರಾವೆಗಳಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಅಲ್ಲಿ ಚಲಾವಣೆಯಾದ ಪ್ರತಿ 8ರಲ್ಲಿ 1 ಮತ ನಕಲಿ ಆಗಿತ್ತು ಅನ್ನೋ ಗಂಭೀರ ಆರೋಪವನ್ನು ಅವರು ಮಾಡಿದ್ದಾರೆ. ಹರಿಯಾಣದಲ್ಲಿ 25 ಲಕ್ಷ ಮತಗಳು ಕಳವಾಗಿದ್ದು ಅದನ್ನ 5 ರೀತಿಯಲ್ಲಿ ಮಾಡಲಾಗಿದೆ ಅಂತ ರಾಹುಲ್ ವಿವರವನ್ನ ಮುಂದಿಟ್ಟಿದ್ದಾರೆ. ಅವ್ರ ಪ್ರಕಾರವಾಗಿ ಅಲ್ಲಿ ನಕಲಿ ಮತದಾರರ ಸಂಖ್ಯೆ ಇರೋದು 5,21,619, ಸುಳ್ಳು ವಿಳಾಸಗಳು 93,174, ಒಂದೇ ಮನೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಂಥ ಮತದಾರರು 19,26,351, ಒಟ್ಟು 25,41,144 ಮತಗಳ ಕಳ್ತನ ಆಗಿದೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಮತಗಳ್ಳತನದ ಬಗ್ಗೆ ದಾಖಲೆ ಸಮೇತ ಸಂಸತ್ ವಿಪಕ್ಷ ನಾಯಕ ಮಾಡ್ತಿರುವ ಮೂರನೇ ಸುದ್ದಿಗೋಷ್ಠಿ ಇದು. ಯಥಾಪ್ರಕಾರ ಚುನಾವಣಾ ಆಯೋಗ ರಾಹುಲ್ ಆರೋಪಗಳನ್ನ ನಿರಾಕರಿಸಿದೆ. ಜೊತೆಗೆ ಕಾಂಗ್ರೆಸ್ನ ಬೂತ್ ಮಟ್ಟದ ಏಜೆಂಟ್ಗಳು ಏನ್ ಮಾಡ್ತಿದ್ರು ಅಂತ ಪ್ರತಿ ಪ್ರಶ್ನೆ ಹಾಕಿದೆ. ಇದರ ಜೊತೆ ಬಿಹಾರದಲ್ಲೂ ಮತಗಳ್ಳತನ ಆಗಿರೋದ್ರ ಬಗ್ಗೆ ರಾಹುಲ್ ಗಾಂಧಿ ಆರೋಪ ಮಾಡಿದ್ದಾರೆ. ಕೆಲವರ ಮತದಾನದ ಹಕ್ಕನ್ನ SIR ಮೂಲಕ ನಿರಾಕರಿಸಿದ್ದಾರೆ. ಜೊತೆಗೆ ದೆಹಲಿಯಲ್ಲಿ ಮತದಾನದ ಹಕ್ಕು ಹೊಂದಿರುವ ಅನೇಕ ಬಿಜೆಪಿಗರು ಬಿಹಾರದಲ್ಲಿ ಮೊದಲ ಹಂತದಲ್ಲಿ ಮತ ಚಲಾಯಿಸಿದ್ದಾರೆ ಅನ್ನೋ ಆರೋಪವನ್ನ ರಾಹುಲ್ ಮಾಡಿದ್ದಾರೆ. ಆದರೆ ಈ ಆರೋಪಕ್ಕೆ ರಾಹುಲ್ ಗಾಂಧಿ ಅವರು ಯಾವುದೇ ಪುರಾವೆಯನ್ನ ಒದಗಿಸಿಲ್ಲ. ಆದರೆ ಮಹಾದೇವಪುರ, ಅಳಂದ ಮತ್ತು ಹರಿಯಾಣ ಚುನಾವಣೆಯಲ್ಲಿ ಅವರು ನೀಡಿರುವ ದತ್ತಾಂಶ ಖುದ್ದು ಆಯೋಗದಿಂದಾನೇ ತೆಗೆದುಕೊಂಡಿದ್ದು. ಇಲ್ಲಿ ಆರೋಪ ಮಾಡಿದ್ದು ಯಾರು ಅನ್ನೋದು ಮುಖ್ಯ ಅಲ್ಲ, ಆರೋಪ ಏನು ಅನ್ನೋದು ಮುಖ್ಯ. ಚುನಾವಣಾ ಆಯೋಗ ಒಂದು ಸಾಂವಿಧಾನಿಕ ಸ್ವತಂತ್ರ ಸಂಸ್ಥೆ. ಈ ದೇಶದ ಪ್ರತಿಯೊಬ್ಬ ಮತದಾರನ ಹಕ್ಕನ್ನು ರಕ್ಷಿಸಬೇಕಾದ ಮತ್ತು ಆ ಹಕ್ಕಿಗೆ ಧಕ್ಕೆ ಆಗದಂತೆ ಕಾಪಾಡಬೇಕಾದ ಬಹುದೊಡ್ಡ ಜವಾಬ್ದಾರಿ ಚುನಾವಣಾ ಆಯೋಗದ ಮೇಲಿದೆ. ಆದರೆ ಆಯೋಗದ ಪ್ರತಿಕ್ರಿಯೆ ಮತ್ತು ನಡೆ ಒಂದು ರಾಜಕೀಯ ಪಕ್ಷದ ರೀತಿ ಇದೆ. ಈ ಮಟ್ಟಿನ ಗಂಭೀರ ಆರೋಪ ಬಂದಾಗ ಸ್ವತಂತ್ರ ಸಂಸ್ಥೆಯಾಗಿ ಕನಿಷ್ಠ ನಾವು ಪರಿಶೀಲನೆ ನಡೆಸ್ತೀವಿ ಅಥವಾ ತನಿಖೆ ನಡೆಸ್ತೀವಿ ಅನ್ನುವ ಉತ್ತರವೂ ಕೂಡ ಆಯೋಗದ ಕಡೆಯಿಂದ ಬರದೇ ಇರೋದು ದೇಶದ ಜನರ ಅನುಮಾನವನ್ನ ಮತ್ತಷ್ಟು ಹೆಚ್ಚಿಸಿದೆ.
ರಾಹುಲ್ ಗಾಂಧಿ ಅವರ ಆರೋಪ ಸುಳ್ಳೇ ಆಗಿರ್ಬೋದು ಅಂತಾನೆ ಅಂದುಕೊಂಡ್ರು. ಅದು ಸುಳ್ಳು ಅಂತ ಸಾಬೀತುಪಡಿಸಬೇಕಾಗಿದ್ದು ಚುನಾವಣಾ ಆಯೋಗ. ಆಯೋಗ ಪಾರದರ್ಶಕತೆಯಿಂದ ನಡ್ಕೊಂಡ್ರೆ ಇಂತಹ ಆರೋಪಗಳಿಗೆ ಅವಕಾಶನೇ ಇರೋದಿಲ್ಲ, ಅನುಮಾನಗಳೇ ಬರೋದಿಲ್ಲ. ಆದರೆ ಕನಿಷ್ಠ ಉತ್ತರದಾಯಿತ್ವವನ್ನು ತೋರದೆ ಅಡಗಿ ಕುಳಿತು ಪ್ರಶ್ನೆ ತಪ್ಪಿಸಿ ಓಡ್ ಹೋಗ್ತಿರುವ ಆಯೋಗ ನಿಜಕ್ಕೂ ಜನರ ಮತದಾನದ ಹಕ್ಕನ್ನ ಖಾತ್ರಿಪಡಿಸ್ತಿಲ್ಲ, ಬದಲಿಗೆ ಸಂಶಯಗಳನ್ನ ಹೆಚ್ಚಿಸ್ತಾ ಇದೆ. ಸರ್ಕಾರಗಳು ಬದಲಾಗತ್ತೆ, ಆದರೆ ಸ್ವತಂತ್ರ ಸಂಸ್ಥೆಗಳು ಈ ಮಟ್ಟಿಗೆ ದುರ್ಬಲವಾದ್ರೆ ಅದು ಪ್ರಜಾಪ್ರಭುತ್ವಕ್ಕೆ ಮಾರಕ. ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್ ಅವರ ಹೇಳಿಕೆಗಳಂತೂ ಯಾವ ರಾಜಕೀಯ ನಾಯಕರಿಗೂ ಕಮ್ಮಿ ಇಲ್ಲ. ಚುನಾವಣೆಗಳು ನಂಬಿಕೆಯನ್ನ ಕಳ್ಕೊಂಡ್ರೆ ಮುಂದೆ ಉತ್ತಮ ಭವಿಷ್ಯವಂತೂ ಇಲ್ಲ. ಈ ನಡುವೆನೇ ಬಿಹಾರದಲ್ಲಿ ಮೊದಲ ಹಂತದಲ್ಲಿ ದಾಖಲೆಯ ಮತದಾನ ಆಗಿದೆ. 18 ಜಿಲ್ಲೆಗಳ 121 ಕ್ಷೇತ್ರಗಳಿಗೆ 6ನೇ ತಾರೀಕು ಮತದಾನ ಆಗಿದ್ದು, ಎರಡನೇ ಹಂತದ ಮತದಾನ 11ನೇ ತಾರೀಕು ನಡೆಯುತ್ತೆ. ದಾಖಲೆಯ ಮತದಾನದಿಂದ ಇಂಡಿಯಾ ಬಣದಲ್ಲಿ ನಗೆ ಕಾಣಿಸಿದೆ. ಆದರೆ ಹೆಚ್ಚಿನ ಜನ ವೋಟಿಂಗ್ ಮಾಡಿರೋದು ಆಡಳಿತ ವಿರೋಧಿ ಅಲೆಯಿಂದಾನೇ ಅಂತ ಬಿಹಾರದಲ್ಲಿ ಭಾವಿಸೋಕ್ಕಾಗೋದಿಲ್ಲ. NDA ಅಧಿಕಾರವನ್ನ ಉಳಿಸ್ಕೊಳ್ಳುತ್ತಾ ಅಥವಾ ಈ ಬಾರಿ ತೇಜಸ್ವಿ ಯಾದವ್ ಸಿಎಂ ಆಗ್ತಾರಾ? ಜನರ ತೀರ್ಮಾನ ಏನು ಅನ್ನೋದು ನವೆಂಬರ್ 14ಕ್ಕೆ ತಿಳಿಯಲಿದೆ. ಇವಿಷ್ಟು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.